ಒಳ ಮೀಸಲಾತಿಗೆ ಆಗ್ರಹಿಸಿ ಮಾದಿಗ ಸಮುದಾಯ ಕ್ರಾಂತಿಕಾರಿ ಸಮಾವೇಶ. ಒಳ ಮೀಸಲಾತಿ ವರ್ಗೀಕರಣ ಜಾರಿ ವಿಳಂಬ ಖಂಡಿಸಿ ಮಾದಿಗ ಸಮುದಾಯದ ಸ್ವಾಭಿಮಾನ ಒಕ್ಕೂಟದ ನೇತೃತ್ವದಲ್ಲಿ ಮುಖಂಡರು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಶುಕ್ರವಾರ ಕ್ರಾಂತಿಕಾರಿ ಸಮಾವೇಶವನ್ನು ನಡೆಸಿದರು. ಒಳ ಮೀಸಲಾತಿ ಬೇಡಿಕೆ ರಾಜ್ಯದ ಮಾದಿಗ ಸಮುದಾಯದ ಬಹು ದೀರ್ಘಕಾಲದ ಬೇಡಿಕೆಯಾಗಿದೆ. ಒಳ ಮೀಸಲಾತಿ ಆಗ್ರಹಿಸಿ ರಾಜ್ಯದಲ್ಲಿ ಮೂರು ದಶಕಗಳಿಂದ ನಿರಂತರವಾಗಿ ಹೋರಾಟ ನಡೆದಿದೆ. ಒಳ ಮೀಸಲಾತಿ ಹೋರಾಟದ ಬಗ್ಗೆ ಇಂದಿನ ಸರ್ಕಾರ ಕೇವಲ ಸಹಾನುಭೂತಿ ತೋರಿಸುತ್ತದೆ, ಆದರೆ ಕ್ರಿಯಾರೂಪಕ್ಕೆ ಬರುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಆಗ್ರಹಿಸಿದ್ದಾರೆ.
ಕಳೆದ ಮೂರು ದಶಕಗಳಿಂದ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಮಾದಿಗ ಸಮುದಾಯಕ್ಕೆ, ಅದರಲ್ಲೂ ಈ ತಳ ಸಮುದಾಯಗಳ ಕಟ್ಟಕಡೆಯ ಸಮುದಾಯ ಮಾದಿಗ ಸಮುದಾಯ. ಮಾದಿಗ ಸಮುದಾಯಕ್ಕೆ ಯಾವುದೇ ತರಹದ ಸವಲತ್ತುಗಳು ಸಿಗ್ತಾ ಇಲ್ಲ. ಮೀಸಲಾತಿ ಇರ್ ಇರ್ತಕ್ಕಂಥ ಮೀಸಲಾತಿಯಲ್ಲಿ ಬೇರೆ ಬೇರೆ ಜಾತಿ ಸ್ಪೃಶ್ಯ ಜಾತಿಯನ್ನು ಸೇರಿಸಿ ಮಾದಿಗ ಜಾತಿಗೆ ನಮ್ಮ ಕೆಲವು ಸವಲತ್ತುಗಳು ಸಿಗ್ತಿಲ್ಲ. ಸರ್ಕಾರಿ ನೌಕರಿಯಿಂದ ಹಿಡಿದು ಬೇರೆ ಎಲ್ಲ ಸ ಸವಲತ್ತುಗಳಲ್ಲೂ ಮಾದಿಗ ಜಾತಿ ವಂಚಿತವಾಗಿದೆ ಅನ್ನೋ ಕಾರಣಕ್ಕೆ ಕಳೆದ ಮೂರು ದಶಕಗಳಿಂದ ಸರಿಸುಮಾರು ಮೂವತ್ತು ಮೂವತ್ತ್ಮೂರು ವರ್ಷಗಳಿಂದಲೂ ಸಹ ನಾವು ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಈ ಹೋರಾಟದಲ್ಲಿ ಅನೇಕ ಸಾವು ನೋವು ಸಂಬಂಧಿಸಿವೆ. ಆದರೆ ಇಲ್ಲಿ ತನಕ ಯಾವುದೇ ಥರದ ಪ್ರಯೋಜನ ಆಗಿಲ್ಲ. ಬರ್ತಕ್ಕಂಥ ಆಳುವ ಎಲ್ಲ ಸರ್ಕಾರಗಳು ಮಾದಿಗ ಸಮುದಾಯಕ್ಕೆ ಆಶ್ವಾಸನೆ ಕೊಡ್ತಾ ಇದ್ದಾವೆ, ಬರೀ ಮೋಸ ಮಾಡ್ತಾ ಇದ್ದಾವೆ, ಸುಳ್ಳು ಹೇಳ್ತಾ ಇದ್ದಾವೆ, ಬರೀ ಕೇವಲ ವೋಟ್ ಬ್ಯಾಂಕನ್ನು ಮಾಡ್ಕೊಂಡಿದೆ ಅನ್ನೋ ಕಾರಣಕ್ಕಾಗಿ ಪ್ರತಿ ಸಾರಿ ನಮ್ಮನ್ನು ಯಾಮಾರಿಸ್ತಾ ಬಂದಿದ್ದಾರೆ. ಹಾಗಾಗಿ ನಾವು ಈ ಸಾರಿ ಉಗ್ರವಾದ ಒಂದು ಪ್ರತಿಭಟನೆಯನ್ನು ಮಾಡೋದ್ರ ಮೂಲಕ ಏನಾದರೂ ಮಾಡಿ ಈ ಸಾರಿ ಸರ್ಕಾರ ನಮಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕು ಅನ್ನೋ ಒಂದು ಪಟ್ಟಿ ಹಿಡಿದು ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಸಮಾಧಿಯಿಂದ ಬೆಂಗಳೂರು ತನಕ ಸರಿಸುಮಾರು ಮುನ್ನೂರು ಕಿಲೋಮೀಟರ್ ತನಕ ಪಾದಯಾತ್ರೆ ಮಾಡ ಮಾಡೋದ್ರ ಮೂಲಕ ಮತ್ತು ಅರಳಯ್ಯನ ಕಾಲದ ಪಾದುಕೆಗಳನ್ನು ತಲೆ ಮೇಲೆ ಹೊತ್ತು ಅದನ್ನು ಮುನ್ನೂರು ಕಿಲೋಮೀಟರ್ ನಡೆಯೋದ್ರ ಮೂಲಕ ನಾವು ಒಂದು ಉಗ್ರವಾದ ಪ್ರತಿಭಟನೆಯನ್ನು ಈ ಸಾರಿ ಮಾಡಿ ಯಶಸ್ವಿ ಮಾಡಬೇಕು ಅಂತ ಬಂದಿದ್ದೀವಿ.
ಇದಕ್ಕೆ ಮುಂದೆ ಈಗ ಇವತ್ತು ಆ ಕೆಲಸ ನಿಮ್ಮ ಒಳ ಮೀಸಲಾತಿ ಜಾರಿ ಆಗಿಲ್ಲ ಅಂತಂದರೆ ಮುಂದಿನ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ? ಅದು ಯಾರ್ಯಾರ ಮೇಲೆ ಪರಿಣಾಮ ಬೀಳುತ್ತೆ?
ನಮ್ಮ ಅದು ಇಡೀ ಮುಂದಿನ ಈ ರಾಜ್ಯ ಸರ್ಕಾರಕ್ಕೆ ಪರಿಣಾಮ ಬೀರ್ತದೆ, ಕಾಂಗ್ರೆಸ್ ಪಕ್ಷಕ್ಕೆ ಪರಿಣಾಮ ಬೀರ್ತದೆ. ಜೊತೆಗೆ ಮುಂಬರುವ ಯಾವುದೇ ರಾಜಕೀಯ ಪಕ್ಷಗಳಿಗೂ ಸಹ ನಮ್ಮ ಮಾದಿಗ ಸಮುದಾಯದಿಂದ ದೊಡ್ಡ ಪೆಟ್ಟು ಬೀಳ್ತದೆ. ಹಾಗೂ ನಾವು ಇವತ್ತಿನ ದಿನ ಯಾವ ಸಂಬಂಧಿಸಿದ ಅಧಿಕಾರಿಗಳಾಗಿರ್ಬೋದು ಅಥವಾ ಸಚಿವರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು ಅಥವಾ ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಸ್ಪಂದನೆಗೆ ಕರೆ ಕಿವಿಗೊಡದೇ ಇದ್ದರೆ, ಸರಿಯಾದ ಸ್ಪಷ್ಟನೆ ನೀಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ರಾಜ್ಯ ಹೆದ್ದಾರಿಗಳಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಉಗ್ರ ಸ್ವರೂಪದ ಹೋರಾಟಗಳನ್ನು ನಾವು ಸಾರ್ವಜನಿಕವಾಗಿ ತೊಂದರೆ ಕೊಡೋ ವಿಚಾರಗಳ ಮುಖಾಂತರ ಅಥವಾ ಬೇರೆ ಬೇರೆ ಉಗ್ರ ಸ್ವರೂಪದ ಒಂದು ಪ್ರತಿಭಟನೆಗಳನ್ನ ಮಾಡಿ ನಮ್ಮ ಹಕ್ಕನ್ನು ನಾವು ಪಡೆದೇ ಪಡ್ಕೊಳ್ತೀವಿ. ಯಾಕೆಂದರೆ ಇದು ಯಾರಪ್ಪನ ಸ್ವತ್ತಲ್ಲ, ಸಂವಿಧಾನದ ಹಕ್ಕಾಗಿರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಾ ನಾವು ಉಗ್ರ ಸ್ವರೂಪದ ಪ್ರತಿಭಟನೆಯನ್ನು ಮಾಡಲಿಕ್ಕೆ ನಮ್ಮ ಈಗ ಹೋರಾಟ ಸಮಿತಿ ಸಂಜೆ ತೀರ್ಮಾನ ತೆಗೆದು ತಗೊಳ್ತದೆ. ಒಂದು ವೇಳೆ ನಮ್ಮ ಮುಖ್ಯಮಂತ್ರಿ ಸರಿಯಾದ ಸ್ಪಷ್ಟನೆ ನೀಡಲಿಲ್ಲ ಅಂತ ಹೇಳಿದ್ರೆ
ಇದಕ್ಕೆ ಇದಕ್ಕೆ ಯಾರು ಅಡೆತಡೆ ಮಾಡ್ತಾರೆ? ಅವರ ಅವ್ರ ಹೆಸರುಗಳೇನಾದರೂ ಹೇಳ್ದೆ ಗೊತ್ತಿದೆಯಾ ನಿಮಗೆ?
ಇದಕ್ಕೆ ಸದ್ಯಕ್ಕೆ ಈಗ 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 ತಾನೇ ನಮ್ಮ ಹಿರಿಯರು ಮತ್ತು ವೇದಿಕೆ ಮೇಲೆ ಮಾತಾಡಿದ್ರು. ಇದಕ್ಕೆ ನಮ್ಮ ಬಲ ಸಮುದಾಯದ ಕೆಲವು ಮಂತ್ರಿಗಳು ಮತ್ತು ಅವರ ಮಕ್ಕಳುಗಳೇ ಇದು ಒಳ ಮೀಸಲಾತಿ ವಿಳಂಬ ಆಗಲಿಕ್ಕೆ ಕಾರಣ ಅಂತಲೂ ಹೇಳಿದ್ದಾರೆ. ಆದರೆ ಅದರ ಬಗ್ಗೆ ಇನ್ನೂ ಸರಿಯಾದ ಸ್ಪಷ್ಟನೆ ನಮ್ಗೆ ಸಿಕ್ಕಿಲ್ಲ. ಸಿಕ್ಕ ತಕ್ಷಣ ಇಷ್ಟೆಲ್ಲ ಎಲ್ಲರಿಗೂ ಆ ವಿಷಯ ತಿಳಿತದೆ.
ಅವರು ಮೀಸಲಾತಿಯಿಂದ ಅಲ್ಲಿ ಶಾಸಕರಾಗಿದ್ದಾರಾ ಇಲ್ಲ ಜನರಲ್ ಶಾಸಕರಾಗಿದ್ದಾರಾ?
ಖಂಡಿತ ಅವರು ಮಾದಿಗ ಸಮುದಾಯದ ಹೆಸರು ಹೇಳ್ಕೊಂಡೇ ಮೀಸಲಾತಿಯಲ್ಲೇ ಶಾಸಕರಾಗಿದ್ದಾರೆ. ಆದರೆ ಅದನ್ನು ಮರ್ತಿದ್ದಾರೆ, ನಯವಂಚಕರಾಗಿ ವರ್ತನೆ ಮಾಡ್ತಿದ್ದಾರೆ. ಅವ್ರಿಗೆ ಮನಸ್ಸಾಕ್ಷಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಇತ್ತಿ ಇನ್ನು ಮುಂದೆ ಅಂತೂ ಜನಗಳು ಅವರನ್ನು ರಸ್ತೆಯಲ್ಲಿ ಸಿಕ್ಕರೆ ಕಲ್ಲಲ್ಲಿ ಹೊಡೆಯೋ ವ್ಯವಸ್ಥೆನೂ ಬಂದರೂ ಬರಬಹುದೇನೋ. ದಯಮಾಡಿ ಅವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಸಮುದಾಯದ ಒಂದು ನೋವನ್ನು ಅರ್ಥ ಮಾಡಿಕೊಂಡು ಮೀಸಲಾತಿಗೋಸ್ಕರ ಸರ್ಕಾರದ ಜೊತೆಗೆ ಮಾತಾಡಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಅವ್ರಿಗೆ ಬೇಕಾದ ಒಂದು ವ್ಯವಸ್ಥೆನ ಮಾಡಿಕೊಡ್ಬೇಕು, ಮೀಸಲಾ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಈಗಿನ ನಮ್ಮ ಹಾಲಿ ನಮ್ಮ ಸಮುದಾಯದ ಮಂತ್ರಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಅಷ್ಟೇ ಅಲ್ಲದೆ ತಮ್ಮ ಆಕ್ರೋಶ ಕೂಡ ಹೊರಹಾಕಿದ್ದು, ಪರಿಶಿಷ್ಟರ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಕಲ್ಪಿಸಬೇಕೆಂಬ ನಿಟ್ಟಿನಲ್ಲಿ ನ್ಯಾಯಮೂರ್ತಿ ಸದಾಶಿವ ನೇತೃತ್ವದ ಆಯೋಗ ಶಿಫಾರಸು ವರದಿ ಸಲ್ಲಿಸಿದೆ. ಅದರಂತೆ ಸರ್ವೋಚ್ಚ ನ್ಯಾಯಾಲಯ ಪೀಠವು ಒಳ ಮೀಸಲು ಜಾರಿಗೆ ರಾಜ್ಯಕ್ಕೆ ಸಾಂವಿಧಾನಿಕ ಅಧಿಕಾರವಿದೆ ಎಂದು ಬಹುಮತದ ತೀರ್ಪು ನೀಡಿದೆ. ಆದರೂ ರಾಜ್ಯ ಸರ್ಕಾರ ವಿಳಂಬ ಧೋರಣೆ ಅನುಸರಿಸುತ್ತಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. Bureau report Lakshmi Narayana, Kannada Janashree news, Bengaluru.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.